ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಹತ್ತು ಸದಸ್ಯರು ಚುನಾಯಿತರಾಗಿದ್ದಾರೆ. ಸ್ಪರ್ಧಿಸಿದ್ದ ಹನ್ನೆರಡು ಸ್ಥಾನಗಳಲ್ಲಿ ಹತ್ತು ಸದಸ್ಯರು ಜೆಡಿಎಸ್ ಬೆಂಬಲಿತರು ಆಯ್ಕೆಯಾಗಿರುವುದು ಪಕ್ಷದ ಕಾರ್ಯಕರ್ತರಲ್ಲಿ ಹುರುಪು ತಂದಿದೆ. ಮಹಿಳಾ ಮೀಸಲು ಅಭ್ಯರ್ಥಿಗಳಾದ ಪ್ರೇಮ ಎಪ್ಪತ್ತೆಂಟು ಮತಗಳನ್ನು ಪಡೆದರೆ ಶುಭಮಂಗಳ ತೊಂಬತ್ತು ಮತಗಳನ್ನು ಪಡೆದು ವಿಜಯ ಸಾಧಿಸಿದರು. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಚಂದ್ರಶೇಖರ ಮೂರ್ತಿ ಹಾಗೂ ಚೆಲುವರಾಜು ಎಪ್ಪತ್ತೆಂಟು ಮತಗಳನ್ನು ಪಡೆದು ಸಮಬಲ ಸಾಧಿಸಿದ ನಂತರ ಚುನಾವಣಾಧಿಕಾರಿ ಸ್ವಾಮಿ ಹಾಗೂ ರೇಣುಕಾ ಲಾಟರಿ ಪ್ರಕ್ರಿಯೆ ನಡೆಸಿದ ನಂತರ ಚೆಲುವರಾಜುವಿಗೆ ಅದೃಷ್ಟ ಒಲಿಯಿತು. ದೇವನಾಯಕ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರಕ್ಕೆ ಅವಿರೋಧವಾಗಿ ಆಯ್ಕೆಯಾದರು. ಹಿಂದುಳಿದ ಎಬಿ ಸ್ಥಾನಕ್ಕೆ ಬೀರಪ್ಪ ಹಾಗೂ ಬಿಕೆ ಪ್ರಕಾಶ್ ಜಯಭೇರಿ ಬಾರಿಸಿದರು. ಸಾಮಾನ್ಯ ಕ್ಷೇತ್ರದಿಂದ ಸಿಕೆ ನಾಗರಾಜು, ಬಸವರಾಜು, ಬೆಳಗನಹಳ್ಳಿ ಶಿವರಾಜು, ಜಿಮ್ ಯಶವಂತ್, ದಶರಥ ಆಯ್ಕೆಯಾಗಿದ್ದಾರೆ. ಸಾಲಗಾರ ಕ್ಷೇತ್ರಕ್ಕೆ ಬೈರೇಗೌಡ ಗೆಲುವು ಸಾಧಿಸಿದ್ದಾರೆ. ನಂತರ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಮಾತನಾಡಿ, ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಹೆಚ್ಚಿನ ಅಭ್ಯರ್ಥಿಗಳು ಆಯ್ಕೆಯಾಗಿರುವುದು ಸಂತಸ ತಂದಿದೆ. ವಿಜೇತರು ರೈತರಿಗೆ ನೆರವಾಗುವಂತೆ ಕೆಲಸ ಮಾಡಲಿ. ಈ ಗೆಲುವು ಮುಂದಿನ ಚುನಾವಣೆಗಳಾದ ಪುರಸಭೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ವಿಧಾನಸಭಾ ಚುನಾವಣೆಗೆ ದಿಕ್ಸೂಚಿಯಾಗಲಿದೆ ಎಂದು ತಿಳಿಸಿದರು. ನಂತರ ತಾಲೂಕು ಒಕ್ಕಲಿಗ ಸಮಾಜದ ಅಧ್ಯಕ್ಷ ವೈಬಿ ಹರೀಶ್ ಗೌಡ, ಗೋಪಾಲಸ್ವಾಮಿ, ದೇವನಾಯಕ ಮಾತನಾಡಿದರು. ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ನೂತನ ನಿರ್ದೇಶಕರನ್ನು ಸನ್ಮಾನಿಸಲಾಯಿತು. ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು.
ಕಸ್ಬಾ ರೈತ ಸೇವಾ ಸಹಕಾರ ಸೊಸೈಟಿನಲ್ಲಿ ಹತ್ತು ಸೀಟ್ನ ನಾವು ಜೆ ಡಿ ಎಸ್ ಪಕ್ಷದ ತಂಡ ಗೆದ್ದಿದೆ. ಅದಕ್ಕೆ ಶ್ರಮಿಸಿದಂಥ ನಮ್ಮೆಲ್ಲ ಮುಖಂಡರುಗಳು ಮತ್ತು ಮತದಾರರು ಮತ್ತು ಗೆದ್ದಂಥ ಎಲ್ಲ ಅಭ್ಯರ್ಥಿಗಳ ಶ್ರಮದಿಂದ, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಶ್ರಮದಿಂದ ಇವತ್ತು ಹತ್ತು ಸೀಟ್ ಗೆದ್ದಿದ್ದೀವಿ. ಮುಂದೆ ಈ ಚುನಾವಣೆ ಮತ್ತು ಈ ಫಲಿತಾಂಶ ಮುಂದೆ ನಡೆಯುವಂಥ ಚುನಾವಣೆಗೆ ನಮಗೆ ದಿಕ್ಸೂಚಿಯಾಗಿ ನಮಗೆ ಒಂದು ಶಕ್ತಿ ತುಂಬ ಶಕ್ತಿ ತುಂಬುವಂಥ ಕೆಲಸ ಆಗಿದೆ. ಕಾರ್ಯಕರ್ತರು ಮತ್ತು ಮತದಾರರು ಕೊಟ್ಟಿದ್ದಾರೆ. ಮುಂದಿನ ಎಲ್ಲ ನಡೆಯುವಂಥ ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಇರ್ಬೋದು, ಇನ್ನು ಮುಂದೆ ನಡೆಯುವಂಥ ಎಲ್ಲ ಸೊಸೈಟಿಗಳು ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳಲ್ಲೂ ಇದೇ ರೀತಿ ನಮಗೆ ಜನ ಆಶೀರ್ವಾದ ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅವ್ರಿಗೂ ಸುಧಾ ನಿಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಶಕ್ತಿಯನ್ನ ನಮ್ಮ ಪಾರ್ಟಿಗೆ ತುಂಬಬೇಕು ಅಂತ ಹೇಳಿ ಭಾರಿ ಕಷ್ಟವನ್ನ ಪಟ್ಟು ಈ ಗೆಲುವಿಗೆ ಕಾರಣರಾಗಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಜೊತೆಗೆ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ಜೆ ಡಿ ಎಸ್ ಆಫೀಸ್ನಲ್ಲಿ ಇದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಕಾಣದ ಕೈಗಳು ಹಲವಾರು ಜೆ ಡಿ ಎಸ್ ಅನ್ನ ಮುಗಿಸ್ಲೇಬೇಕು, ಇವ್ರನ್ನ ಸೋಲಿಸಲೇಬೇಕು ಅಂತ ಹಿನ್ನೆಲೆಯಿಂದ ಭಾರಿ ಕೆಲಸಗಳನ್ನ ಮಾಡಿದ್ರು. ಆ ಕೆಲಸ ಮಾಡಿದ್ರು ಸಮೇತವಾಗಿ ನಮ್ಮ ಜೆ ಡಿ ಎಸ್ನ ಕಾರ್ಯಕರ್ತ ಬಂಧುಗಳು, ಬಿಜೆಪಿ ಕಾರ್ಯಕರ್ತ ಬಂಧುಗಳು ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಪ್ರತಿ ಉತ್ತರವನ್ನು ಕೊಡಬೇಕು ಅಂತೇಳಿ ನಮ್ಮಲ್ಲಿ ಎಂಟು ಜನ, ಎಷ್ಟು ಎಂಟಲ್ವಾ,
ಹತ್ತು ಹತ್ತು ಹತ್ತು.
ಹತ್ತು ಜನ ಆ, ಸಹಕಾರಿಗಳನ್ನ ಗೆಲ್ಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಎಲ್ಲರ ಪರವಾಗಿ ನನ್ನ ತುಂಬ ಹೃದಯದ ಸ್ವಾಗತವನ್ನ ಹೇಳ್ತಾ, ಇವತ್ತು ಅತಿ ಸಂತೋಷದ ದಿನ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಹೆಚ್ಚು ಕಡಿಮೆ ಆ, ಒಂದು ಹತ್ತು ವರ್ಷದಿಂದ ನಾವು ಯಾವುದೇ ಕಾರಣಕ್ಕೂ ಮೆಜಾರಿಟಿಯಿಂದ ಯಾವುದೇ ಅಧಿಕಾರವನ್ನ ಹಿಡಿದಿರಲಿಲ್ಲ. ಇವತ್ತು ಸನ್ಮಾನ್ಯ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ರಾಜೇಂದ್ರನವರು ಮತ್ತು ನಮ್ಮ ಸರ್ಕಲ್ ಭಾಗದ ಅಧ್ಯಕ್ಷರು ಮತ್ತು ಹಲವಾರು ಮುಖಂಡರುಗಳು, ಜೊತೆಗೆ ಹೆಚ್ಚಿನದಾಗಿ ನಮ್ಮ ತಾಲೂಕಿನ ಆ, ಜನನಾಯಕರು, ಜನಸೇವಕರು, ಆ, ಧರ್ಮರತ್ನಾಕರ ಅಂತ ಹೇಳಿದ್ರು ಆ, ಅದು ಕಮ್ಮಿನೇ. ಕೃಷ್ಣನಾಯಕರವರು ಆ, ಮೊದಲನೇದಾಗಿ ನಮ್ಮ ಪಾರ್ಟಿಗೆ ಸೇರಿ ಪಾರ್ಟಿ ಆಫೀಸ್ಗೆ ಕಾಲಿಟ್ಟು ಆ ನಂತರದಲ್ಲಿ ಈ ಜಯವನ್ನ ಆ, ನಾವೆಲ್ಲ ಸೇರಿ ತಂದಿದ್ದೇವೆ.
ಇಲ್ಲ, ಅಲ್ಲೇ ಅಲ್ಲೇ ಇರ್ತದೆ. ಇಲ್ಲ ಅಂದ್ರೆ ಹಂಗೆ ತಗೊಂಡೋಗಿ ಕೇಳಪ್ಪ. ಹಂಗೆ ತಗೊಂಡೋಗಿ ಕೇಳಿ, ಏನ್ ತೊಂದ್ರೆ ಇಲ್ಲ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಗೆದ್ದಿರೋಂಥ ಸಹಕಾರಿಗಳು ಆ ಸೊಸೈಟಿಯಲ್ಲಿ ಒಳ್ಳೆ ಅಧಿಕಾರವನ್ನ ಹಿಡಿದು ರೈತರುಗಳಿಗೆ ಒಳ್ಳೆ ಕೆಲಸವನ್ನ ಮಾಡಿ ಆ, ನಿಮ್ಮನ್ನ ಗೆಲ್ಲಿಸದಂತ ನಮ್ಮ ಎಲ್ಲಾ ಬಂಧುಗಳಿಗೂ ನಮ್ಮ ಪಾರ್ಟಿಗೂ ಒಳ್ಳೆ ಹೆಸರನ್ನ ತಂದ್ಕೊಡಿ ಅಂತೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸರಿ ಮಾತು.
ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಾನು ಒಂದು ಹೆಮ್ಮೆ. ನಮ್ಮ ಪಕ್ಷದಲ್ಲಿ ನಾನು ಇವತ್ತು ಗೆದ್ದು ಮುಂದಕ್ಕೆ ಬಂದಿದ್ದೀನಿ ಅಂದರೆ ತುಂಬ ಹೆಮ್ಮೆ ಪಡ್ತೀನಿ. ಹಾಗೆಯೇ ಇನ್ನು ಮುಂದೆ ದಿನ ನನ್ನ ಸಹಕಾರ ಬಂಧುಗಳಿಗೂ ಮತ್ತು ಸಮಾಜದ ಲೀಡ್ರುಗಳಿಗೂ ನಾನು ಇನ್ನು ಮುಂದೆ ಅವ್ರ ಪರವಾಗಿ ನಾನು ದುಡಿತೀನಿ, ನನ್ನ ಕೆಲಸ ಕಾರ್ಯಗಳನ್ನ ಮಾಡ್ತೀನಿ. ಈ ಜೆ ಡಿ ಎಸ್ ಪಕ್ಷದಲ್ಲಿ ನಾನು ಸಂಘಟಿತರಾಗಿ ಎಲ್ಲ ಕಾರ್ಯಕರ್ತರಿಗೂ ನಾನು ಒನ ಚಿರಋಣಿಯಾಗಿ ಇರ್ತೀನಿ. ಮತ್ತು ನಮ್ಮ ಕುಮಾರಣ್ಣನಿಗೆ, ನಮ್ಮ ಎಚ್ ಡಿ ದೇವೇಗೌಡರಿಗೆ ಅವ್ರು ಮಾಡಿರೋಂಥ ಫಲಗಳು ನಮಗೆ ಬೇಕಾದಷ್ಟು ಸಾಕಷ್ಟು ಇದೆ. ಇನ್ನು ಮುಂದೆನೂ ಸಹ ಈಗ ಸಣ್ಣದು ಇದು, ಈಗ ಮನೆಗೆದ್ದು ಮಾರ್ಗೆಲ್ಲು, ಮಾರ್ಗೆದ್ದು ಊರ್ಗೆಲ್ಲು, ಊರ್ಗೆದ್ದು ದೇಶ ಗೆಲ್ಲು ಅಂತ ನಾನು ತುಂಬ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಕೃಷ್ಣನಾಯಕರು ಬಂದ ಒಂದು ಕಾಲ್ನುಡಿಯಿಂದ ನಾನು ಇವತ್ತು ಜಯಶೀಲರಾಗಿದ್ದೀನಿ. ಕಳೆದ ಬಾರಿ ನಾನು ಸೋತಿದ್ದೆ ಹನ್ನೆರಡು ಓಟ್ಗಳಿಂದ. ಈ ಬಾರಿ ನಾನು ಒಳ್ಳೆಯ ಇದರಿಂದ ನಾನು ಜಯಶೀಲರಾಗಿದ್ದೇನೆ. ಇನ್ನು ಮುಂದೆನೂ ಸಹ ಅವರ ಪರವಾಗಿ ನನ್ನ ಇರೋವರೆಗೂ, ನನ್ನ ಜೀವ ಇರೋವರೆಗೂ ಅವ್ರ ಪರವಾಗಿ ಇರ್ತೀನಿ. ನಾನು ಯಾವುದೇ ಥರದ ಇದು ಮಾಡಲ್ಲ, ಅವರು ಯಾವಾಗಲೂ ನಾನು ಅವರ ಚುನಾವಣೆಗೆ ಇರ್ತೀನಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಪಕ್ಷದ ಎಲ್ಲ ಬೆಂಬಲಿತ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿ ಎಲ್ಲ ಜಯಶೀಲರಾಗತಕ್ಕಂಥ ನಮ್ಮ ಎಲ್ಲ ಸಹಕಾರಿಗಳಿಗೆ ಬರ್ತಕ್ಕಂಥ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಮ್ಮ ಅಧ್ಯಕ್ಷರು ಹರೀಶಣ್ಣ ಹೇಳ್ದಂಗೆ ಒಂದು ಹಬ್ಬದ ವಾತಾವರಣ ಜೆ ಡಿ ಎಸ್ ಕಚೇರಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಇದು ಪ್ರಥಮ ಹೆಜ್ಜೆ. ಮುಂದಿನ ಚುನಾವಣೆಗಳಲ್ಲಿ ಪ್ರತಿಯೊಂದು ಯಾವುದೇ ಚುನಾವಣೆ ಬಂದರೂ ಸಹ ದಿಟ್ಟತನದಿಂದ ಜೆ ಡಿ ಎಸ್ ಪಕ್ಷ ಮುನ್ನುಗ್ಗುತ್ತೆ. ಆ ಪಕ್ಷದ ವತಿಯಿಂದ ಎಲ್ಲರೂ ಜಯಶೀಲರಾಗ್ತಾರೆ. ಬರ್ತಕ್ಕಂಥ ಯಾವುದೇ ಚುನಾವಣೆಯನ್ನು ನಾವು ಧೈರ್ಯವಾಗಿ ಎದುರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ನಮ್ಮೆಲ್ಲರಿಗೂ.